ಕೇರಳದ ತ್ರಿವೇಂದ್ರಂನಲ್ಲಿ Karnataka Bulldozers ತಂಡ ಬೆಂಗಾಲ್ ಟೈಗರ್ಸ್ನ ಮಣಿಸಿ ಈಗ ಫೈನಲ್ಗೆ ಲಗ್ಗೆ ಇಟ್ಟಿರ್ತಕ್ಕಂಥದ್ದು ಇಡೀ ತಂಡಕ್ಕೆ ಸ್ಫೂರ್ತಿ ತುಂಬುವಂಥ ಕೆಲಸ ಪ್ರಿಯಾ ಮೇಡಮ್ ಕೂಡ ಮಾಡಿದ್ರು ತಂಡದ ಭಾಗ ಆಗಿ. ಮೇಡಮ್, ಹೇಗೆ ಅನಿಸ್ತಾ ಇದೆ, ಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ, ಏನು ಹೇಳ್ತೀರಾ ಅಂತ?
ತುಂಬ ಖುಷಿ, ತುಂಬ ಹೆಮ್ಮೆ. 10 ವರ್ಷದಿಂದ ನೋಡ್ತಾ ಇದ್ದೀನಿ, ನಮ್ಮ ಹುಡುಗರು ಚೆನ್ನಾಗಿ ಆಡ್ತಿದ್ದಾರೆ, ಪ್ರತಿ ವರ್ಷ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಒಂದು ವರ್ಷ ಲಕ್ ಅದು ಹೊಡೆಯುತ್ತೆ ಒಂದೊಂದು ದಿನ, ಏನು ಮಾಡೋಕ್ಕಾಗಲ್ಲ. ಬಟ್ ಈ ವರ್ಷ ಫೈನಲಿಗೆ ಕಾಲಿಟ್ಟಿದ್ದೀವಿ, ಕಪ್ ತಗೊಂಡೇ ಬರೋದು ಈ ಸತಿ.
ಎಸ್ ಮೇಡಮ್, ಈಗ ಮ್ಯಾಚ್ ತುಂಬಾ ರೋಚಕವಾಗಿತ್ತು. ಸೊ ಯಾವ್ದಾದ್ರ ಹಂತದಲ್ಲಿ ಎಲ್ಲೋ ಮ್ಯಾಚ್ ಕೈದಬ್ಬೋದಂತ ನಿಮ್ಗೇನಾದ್ರೂ ಲೆಕ್ಕಾಚಾರಗಳು ಕಂಡು ಬಂತ ಹೇಗೆ ಅಂತ?
ನಾವು ಸ್ಪೆಕ್ಟೇಟರ್ಸ್ ಆಗಿ ಹೌದು, ನಮ್ಮ ತಲೆಯಲ್ಲಿ ಲೆಕ್ಕಾಚಾರ ಓಡ್ತಾ ಇರುತ್ತೆ. ಸೆಕೆಂಡ್ ಇನ್ನಿಂಗ್ಸ್ ಅವರು ತುಂಬ ಚೆನ್ನಾಗಿ ವಾಪಸ್ ಬಂದರು, ನಮಗೆ ಒಳ್ಳೆ ಫೈಟ್ ಕೊಟ್ಟರು. ಒಳ್ಳೆ ಟೀಮ್ ಅವ್ರದ್ದು, ತುಂಬಾ ಒಳ್ಳೆ ಟೀಮ್. ನನ್ನ ನಿರೀಕ್ಷೆಯಲ್ಲಿ ಅವ್ರು ನಾಳೆ ಮುಂಬೈನ ಸೋಲಿಸಿ ಅವರು ಮತ್ತೆ ಫೈನಲ್ಸಿಗೆ ಬರ್ತಾರೆ ಅಂತ ನನ್ನ ನಿರೀಕ್ಷೆ.
ಎಸ್ ಮೇಡಮ್, ಈಗ ಸಹಜವಾಗಿ ಅಂದ್ರೆ ಕಪ್ಪಿಗೆ ಒಂದು ಹೆಜ್ಜೆ ಮಾತ್ರ ಬಾಕಿ. Sudeep ಸರ್ ಸಿನಿಮಾ ಎಷ್ಟು ಪ್ರೀತಿಸ್ತಾರೆ ಅಷ್ಟೇ ಕ್ರಿಕೆಟ್ ಕೂಡ ಲವ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಅದೇ ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಅವರಾಗೆ KCC ನಡೆಸ್ತಾರೆ.
Yes madam.
CCL ಅವರು ಇರೋದಕ್ಕಿಂತ ತುಂಬ ಸ್ಫೂರ್ತಿ ಅವ್ರಿಗೆ ನೀಡಿ ಕರ್ನಾಟಕನ ಸೇರಿಸಿ ಅವರು ಹೆಜ್ಜೆ ಹೆಜ್ಜೆಗೂ ಅವ್ರನ್ನ ತುಂಬ ಸಪೋರ್ಟ್ ಮಾಡ್ತಾರೆ CCL ಅವರಿಗೆ. ಸೊ ನಾನು ಇನ್ಫ್ಯಾಕ್ಟ್ ಅವ್ರನ್ನ ಫಸ್ಟ್ ಮೀಟ್ ಮಾಡಿದಾಗ ಅವರು ಆ್ಯಕ್ಟರೇ ಅಲ್ಲ, ಅವರು ಕ್ರಿಕೆಟರ್ ಆಗಿದ್ದಿದ್ದು. So that was his first passion.
Super madam.
But ಎರಡು ಒಂದೇ ಒಳ್ಳೆ ಬ್ಯಾಲೆನ್ಸಲ್ಲಿ ತೊಗೊಂಡೋಗ್ತಾರೆ, ಖುಷಿ ಆಗುತ್ತೆ.
Yes, super madam, ಒಂದು ಒಳ್ಳೆ ವಿಷಯ ಹೇಳಿದ್ರಿ. ಇದ್ರ ಜೊತೆಗೆ ಕರ್ನಾಟಕದ ಸಾಕಷ್ಟು ಸಂಖ್ಯೆ ಅಭಿಮಾನಿಗಳು ಬಂದು ಪ್ರತಿ ಹಂತದಲ್ಲೂ ಅವರೆಲ್ಲ ಇರ್ತಾರೆ, ಆ ಸ್ಫೂರ್ತಿ ತುಂಬುವಂತ ಕೆಲಸ ಮಾಡ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಏನು ಹೇಳೋಣ, ಅವ್ರ ಪ್ರೀತಿ, ಅವ್ರು ಎಷ್ಟು ಎಷ್ಟು ನೋಡಿ, ಎಷ್ಟು ಫುಲ್ ಸ್ಟ್ಯಾಂಡ್ ಇಡೀ ನಮ್ಮ ಅಭಿಮಾನಿಗಳು ಬಂದು ಬಸ್ಸಲ್ಲಿ ಟ್ರೈನಲ್ಲೆಲ್ಲ ಬಂದಿದ್ದಾರೆ. ತುಂಬ ಖುಷಿ ಆಯಿತು, ತುಂಬ ತುಂಬ ಖುಷಿ.